ಅಮ್ಮ ನಿಮ್ಗೆ ಬಕೆಟ್ ಕೊಟ್ಟಿಲ್ಲ, ಮತ್ತೆ ನೀವು ಮಾಡ್ಬೇಕು ತಾನೆ, ಇವ್ರು ಮಾಡ್ಬೇಕು ಆಮೇಲೆ, ಗೊತ್ತಾಯ್ತಾ ಸರ್? ಗೌರ್ಮೆಂಟಿಂದ ಬಕೆಟ್ ಕೊಟ್ರೇನೆ ಬೇರೆ ಮಾಡೋದಾ ಹೇಳಿ ನೀವು? ನಾವು ನಮ್ಮಿಂದ ಮಾಡ್ಕೊಬೇಕಲ್ವಾ?
ಮಾಡಿ, ನಿಮ್ಮ ಸರ್ಕಾರದವರು ಇರೋದೇನಕ್ಕೆ ಹಂಗಂದ್ರೆ?
ಅಲ್ಲಲ್ಲ ಶೇಖರೆ, ಎಲ್ಲ ಪರ್ಸ್ನಲ್ ಯೂಸ್ ಮಾಡ್ತವ್ರೆ.
ಮಾಡ್ತಾನಲ್ಲ ಆಲ್ರೆಡಿ.
ಅದೇ ಅದೇ ಎಲ್ಲ ಎಲ್ಲಿ ನೋಡಿ ಇಲ್ಲ. ಚೆನ್ನಾಗಿ ಓದ್ಬೇಕಮ್ಮ, ಕಷ್ಟ ಇದೆ ಜೀವನದಲ್ಲಿ, ಈಸಿ ಇಲ್ಲ. ಓದಿದ್ರೇ ಒಳ್ಳೆ ಇದು ಸಿಗೋದು, ಗೊತ್ತಾಯ್ತಾ? ತಗೊಳಪ್ಪ ನೀನು ತಗೋ. ನೋಡಿ ವೀಕ್ಷಕರೇ, ಎಲ್ಲ ಕಸದ ರಾಶಿ. ಏನು ಮಾಡ್ತೀರಿ? ಇದ್ರ ಕತೆ ಏನು ಇದ್ರದ್ದು? ಇದ್ರದ್ದೆಲ್ಲ ಯಾರು ತೆಗಿಯೋರು? ಯಾರಿದು?
ನಾವೇ ತೆಗಿಬೇಕಾ?
ನೀವೇ ತೆಗಿಬೇಕಾ?
ನಾವೇ ತೆಗಿಬೇಕು.
ಏನು ಆಲ್ರೆಡಿ ತುಂಬೋಯ್ತಲ್ಲ, ಈಗ ಏನು ಮಾಡೋದು ನೆಕ್ಸ್ಟು? ಹಂಗೆ ತಳ್ತಾ ಇರೋದು, ತುಂಬ್ತಾ ಇರೋದು, ಇದನ್ನ
ತುಳ್ಕೊಂಡು ತುಳ್ಕೊಂಡು ಮೇಂಟೈನ್ ಮಾಡ್ಬೇಕು ಸರ್.
ತೊಳ್ಕೊಂಡು ತೊಳ್ಕೊಂಡು ಮೇಂಟೈನ್ ಮಾಡೋದು. ಚೀಲ ಬೇಕಾ? ನೋಡಿ ಹಿಂಗೆ ಮಾಡ್ತಾರೆ ಹಿಂಗೆ. ನಿಮ್ಗೆ ಕೊಟ್ಟಿಲ್ಲ ಬಕೆಟು, ಮತ್ತೆ
ಗ್ಲಾಸ್ ಏನು ಹಾಕಿದ್ಯಾ? ಗ್ಲಾಸು ಬಕೆಟಲ್ಲಿ ಹಾಕೋ ಸರಿಯಾದಲ್ಲಿ.
ಹೋಗಿ ಗ್ಲಾಸ್ ಹಾಕೋರೆ.
ಗ್ಲಾಸ್ ಹಾಕಿದ್ಯಾ? ಹೋಗಿ ಕೊಡಲ್ಲ.
ಅಮ್ಮ, ಗ್ಲಾಸ್ ಹಾಕಿದ್ಮೇಲೆ ಅದನ್ನ ಹಂಗೆ ಇರಲಿ ಬಿಡಿ ಅಮ್ಮ. ಇಲ್ಲ ಗ್ಲಾಸ್, ಸೊ ಗ್ಲಾಸೆಲ್ಲ ಹಂಗೆ ಹಾಕ್ಬಿಡ್ತಾರೆ. ಇದು ಅವ್ರ ಹಾಲು, ಆ ಕಡೆ ಕಿಚನ್ನು. ರೂಮ್ ಅಂತ ಏನೂ ಇಲ್ವಾ? ಇಷ್ಟೇ ಮನೆ ಮುಗಿದೋಯ್ತು.
ಬಾತ್ರೂಮು ಇಲ್ಲ ಸರ್, ಹೊರಗಡೆ ಐತೆ ಆ ಕಡೆ.
ಬಾತ್ರೂಮು ಅದು ಬೇರೆ ಕಡೆನೇ. ಓಕೆ, ಸೊ ಇದೇ ನಿಮ್ಮ ಮನೆ.
ಇದೆ ನೋಡಿ, ಎಲ್ಲ ಹೋಗಿದೆ.
ಎಲ್ಲ ತೋರಿಸಿ, ಮನೆಯೂ ಕೂಡ ತೋರಿಸಿ, ಮೇಲ್ಗಡೆನೂ ಕೂಡ ತೋರಿಸಿ. ಯಾವ ಮೋಲ್ಡ್ ಆಗಲಿ ಏನೂ ಇಲ್ಲ. ನೀವು ಅನ್ಕೋಬೋದು ಏನೋ ಇವ್ರು ಕಸ ಎಲ್ಲ ಹಾಕ್ಬಿಡ್ತಾರೆ, ಫುಲ್ಲೆಲ್ಲ ಸೇರಿಸ್ಕೊಂಡ್ಬಿಟ್ಟು ಫುಲ್ ಗೌರ್ಮೆಂಟ್ ದುಡ್ಡು ಬಂದ್ಬಿಡುತ್ತೆ. ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂಥ ನಾನು ನಿಮ್ಮ Kannada ಕುವರ ಬಂದೇನೋ ಒಂದು ಹೊಸ ವಿಡಿಯೋ ಜೊತೆ, ಒಂದು ವಿಶೇಷ ವಿಡಿಯೋ ಜೊತೆ. ಹೌದು ವೀಕ್ಷಕರೇ, ಈ ವಿಶೇಷ ವಿಡಿಯೋ ಶೂಟ್ ಮಾಡೋದಕ್ಕೆ ಕಸದ ರಾಶಿಲೇ ನಿಂತ್ಕೊಂಡಿದ್ದೀನಿ ಅಂತ ಹೇಳ್ಬೋದು. ಆ್ಯಂಡ್ ಆಲ್ರೆಡಿ ಹೈಲೈಟಲ್ಲೆಲ್ಲ ನೋಡಿದ್ದೀರಾ, ಒಂದು ಪೌರ ಕಾರ್ಮಿಕ ಜೀವನ ಎಷ್ಟು ಕಷ್ಟ ಇರುತ್ತೆ, ಅದನ್ನು ಇವತ್ತು ನಾವು ಎಕ್ಸ್ಪೀರಿಯನ್ಸ್ ಮಾಡಿದ್ದೀವಿ. ಫುಲ್ ಡೇ ಅವ್ರ ಜೊತೆ ಇದ್ದೀವಿ. ಆ್ಯಂಡ್ ಇಲ್ಲಿ ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡುವಂಥದ್ದು, ಸ್ವಲ್ಪ ಮನುಷ್ಯತ್ವ ಅಂತ ಇದ್ದರೆ ದಯವಿಟ್ಟು ಪೌರ ಕಾರ್ಮಿಕರಿಗೆ ಸಪೋರ್ಟ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ. ನೀವೆಷ್ಟು ಶೇರ್ ಮಾಡ್ತೀರಾ ಅಷ್ಟು ಒಳ್ಳೇದಾಗುತ್ತೆ ವೀಕ್ಷಕರೇ. ನಾಲ್ಕು ಜನರಿಗೆ ಈ ವಿಚಾರ ಮುಟ್ಟಿದ್ರೆ ಡೆಫಿನೆಟ್ಲಿ ಅವ್ರ ಬಾಳು ಕೂಡ, ಅವ್ರ ಲೈಫು ಕೂಡ ಈಸಿ ಆಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇವಾಗ ನಾವು ನಮ್ಮ ಏರಿಯಾದಲ್ಲಿ ಬರುವಂತಹ ಪೌರ ಕಾರ್ಮಿಕರ ಜೊತೆ ಮಾತಾಡಿದ್ದೀನಿ, ನಾವು ಬರ್ತೀವಿ ನಿಮ್ಮ ಜೊತೆ ಅಂತ ಹೇಳ್ಬಿಟ್ಟು. ಇನ್ನೇನು ಗಾಡಿ ಬರುತ್ತೆ ಇಲ್ಲಿ, ಗಾಡಿ ಬರ್ತಾ ಇದ್ದಾಗೆ ಅವ್ರನ್ನ ಜಾಯ್ನ್ ಆಗೋಣ, ಅವ್ರ ಜೊತೆ ಹೆಚ್ಚಿನ ವಿಚಾರಗಳನ್ನು ತಿಳ್ಕೊಳ್ಳೋಣ. ಒಂದು ವಿಶೇಷ ಡಿಫ್ರೆಂಟ್ ಆಗಿರೋ ಲೈಫ್ ಸ್ಟೈಲನ್ನು ಇವತ್ತು ನಿಮಗೆ ತೋರಿಸ್ಕೊಡ್ತೀನಿ ವೀಕ್ಷಕರೇ. ಬನ್ನಿ, ಇದೇ ಕಸದ ರಾಶಿ ಜೊತೆನೇ ವೇಟ್ ಮಾಡೋಣ, ಬರಲಿ ಅವರು. ಸೊ ವೀಕ್ಷಕರೇ, ನಮ್ಮ ಗಾಡಿ ಬಂತು. ಸೊ ಇವತ್ತು ಫುಲ್ ರೈಡ್ ನಮ್ಮದು ಈ ಗಾಡಿ ಒಳಗಡೆನೆ. ಫಸ್ಟು ನಮ್ಮ ಸ್ನೇಹಿತರನ್ನು ಪರಿಚಯ ಮಾಡ್ಕೊಡ್ತೀನಿ. ಸೊ ಇಲ್ಲಿದ್ದಾರಲ್ಲ ಇವರು ಮಾರಪ್ಪ ಅಂತ. ಸರ್ ನಮಸ್ಕಾರ. ಇರಲಿ ಸರ್, ಕೊಡಿ, ಚೆನ್ನಾಗಿಲ್ಲ, ಚೆನ್ನಾಗಿದ್ದೀರಾ? ಸೊ ಇನ್ನೊಬ್ರು ನಮ್ಮ ಇನ್ನೊಬ್ಬ ಸ್ನೇಹಿತರು ಇಲ್ಲಿದ್ದಾರೆ. ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ತಿಮ್ರಾಯ ಸ್ವಾಮಿ ಅಂತ. ತಿಮ್ರಾಯ ಸ್ವಾಮಿ ಅಂತ.
Timrai Swami. Okay, so Timrai Swami ಅವರು ಇಲ್ಲಿದ್ದಾರೆ. ಸೊ ನಮ್ಮ ಅಂಕಲ್ ಒಳಗಡೆ ಹೋಗ್ತಾರೆ, ನಾನು ಸರ್ ಜೊತೆ ಜಾಯಿನ್ ಆಗ್ತೀನಿ. ಸೊ ಹೇಗಿರುತ್ತೆ ಇವ್ರ ಲೈಫು, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಡ್ತೀನಿ ನಿಮಗೆ. ಬನ್ನಿ ವೀಕ್ಷಕರೇ.
ತುಳಿದು 7 ಊರು, ಇನ್ನ 4 ಊರು ಮಾಡ್ಬೇಕು.
ಬಟ್ ಇದು ಆಲ್ರೆಡಿ ತುಂಬ ಹೋಗ್ಬಿಟ್ಟಿದೆ.
ಪ್ರೆಸ್ ಮಾಡ್ತೀವಿ.
ಒತ್ತುತ್ತೀರಾ ಇದನ್ನ? ಈ ಗ್ಲಾಸ್ ಎಲ್ಲ ಇದ್ರೆ
ಗ್ಲಾಸು ಬೇರೆ ಹಾಕ್ಸ್ಕೊಂತೀವಿ ಸರ್, ಸಪ್ರೇಟ್ ಎತ್ತಿಟ್ಟು
ಸೊ ಎಲ್ಲ ಪ್ರೆಸ್ ಮಾಡಿಬಿಡ್ತೀರಾ ಹಾಗಾದ್ರೆ?
ಪ್ರೆಸ್ ಮಾಡಿ.
ಇದು
ಆತದ ಏನು ಮಾಡೋಕ್ಕಲ್ಲ, ಮಾಡ್ಲೇಬೇಕು.
ಬಕೆಟ್ನಲ್ಲೇನೆ ತಗೊಂಡ್ ಬಂದಿದ್ದು. ಬಕೆಟ್ ಕೊಂಡ್ರೆ ಬಕೆಟ್ ಇದ್ದಾರೆ.
ಬಕೆಟ್ ಇಲ್ವಾ?
ಐತೆ, ಹಿಂಗ್ ಹಾಕೋದು ಕವರ್ನಲ್ಲಿ.
ಕವರ್ ಬೇಕಾ?
ಹ್ಞೂ, ಯಾಕಂದ್ರೆ ಬಕೆಟ್ನಲ್ಲಿ ಹಿಂಗ್ ಹಾಕಿದ್ರೆ ಹಂಗೆ ತಗ್ಗಿಬಹುದಲ್ಲ.
ಗೌರ್ಮೆಂಟ್ ಅವ್ರು ಬಕೆಟ್ ಕೊಡ್ತಾರಲ್ಲ,
ಬಕೆಟ್ ಇದ್ದಲ್ಲಿ ಇಕ್ಕಿ ನೋಡಿ, ಹಿಂಗೆ ಇಕ್ಕಿ ಇದ್ ಮಾಡೋದು.
ಬಕೆಟ್ ಗಲೀಜಾಗಬಾರ್ದು ಅಂತ.
ಹಾ, ತೊಳಿಬೇಕಲ್ಲ. ಆ ಮನೆಯವ್ರು ಯಾರು ಇಲ್ಲ, ನಾನ್ ತಗೊಂಬಂದೆ.
ಇರ್ಲಿ ಇರ್ಲಿ, ಏನ್ ಮಾಡ್ತೀಯ, ಅಡ್ಜಸ್ಟ್ ಮಾಡ್ಕೋಬೇಕು.
ಗೌರ್ಮೆಂಟ್ ಕೊಟ್ಟಿರೋದು ಬ್ಯಾಗ್ ಇದಾ ಇದು? ಹಸಿ ಕಸ ಒಣ ಕಸ ಬೇರೆ ಮಾಡ್ಬೇಕಲ್ವಾ? ಹಾ,
ಅವ್ರು ಮಾಡ್ತಾ ಇಲ್ಲ ಸರ್, ಹೇಳಿ ಹೇಳಿ ಸಾಕಾಗತ್ತೆ
ಇದು ಒಣ ಕಸ, ಗ್ರೀನ್ ಇರೋದು ಹಸಿ ಕಸ. ಎರಡು ಕೊಟ್ಟಿಲ್ಲ ನಿಮ್ಗೆ? ಕೊಟ್ಟಾರ? ಮತ್ತೆ ಎರಡು ಬೇರೆ ಮಾಡಿ. ಅಮ್ಮ, ಎರಡು ಬಕೆಟ್ ಕೊಟ್ಟಿದಾರಲ್ವಾ, ಮತ್ತೆ ಹಸಿ ಕಸ ಒಣ ಕಸ ಬೇರೆ ಮಾಡಬೇಕು. ಒಣದ್ ಬೇರೆ, ಸಿಪ್ಪೆ ಬೇರೆ, ಅರ್ಥ ಆಯ್ತಾ? ಹಾ ಅಮ್ಮ, ನಿಮ್ಗೆ ಬಕೆಟ್ ಕೊಟ್ಟಿಲ್ಲ, ಮತ್ತೆ ನೀವು ಮಾಡ್ಬೇಕು ತಾನೆ, ಇವ್ರು ಮಾಡ್ಬೇಕು ಆಮೇಲೆ, ಗೊತ್ತಾಯ್ತಾ? ಸೊ ವೀಕ್ಷಕರೇ, ರೋಡ್ ಸೈಡಲ್ಲಿ ಕೂಡ ನೋಡಿ ಈ ಥರ ಹಾಕಿರ್ತೀರಾ. ಇಲ್ಲೇ ಬೋರ್ಡ್ ಕೂಡ ಹಾಕಿದ್ದಾರೆ ವಡರಳ್ಳಿ ಗ್ರಾಮ ಪಂಚಾಯತಿಯಿಂದ, ಈ ಥರ ಎಲ್ಲ ಕಸ ಹಾಕ್ಬಾರ್ದು ರೋಡ್ ಮೇಲೆ ಅಂತ ಅಂದ್ರೂ ಕೂಡ ಯಾರು ಕೇಳೋದಿಲ್ಲ, ಬರೋ ಗಾಡಿಗೋಸ್ಕರ ವೇಟ್ ಮಾಡೋದಿಲ್ಲ. ಸರ್ ಹತ್ರನೇ ಕೇಳ, ಸರ್ ಇಲ್ಲಿ ರೋಡ್ ಮೇಲೆ ಏನಕ್ಕೆ ಹಾಕಿದ್ದಾರೆ? ರೋಡಲ್ಲೆಲ್ಲ ಯಾಕೆ ಹಾಕ್ತಾರೆ?
ಸರ್. ಒಂದ್ ದಿವಸ ಬಿಟ್ಟು ಒಂದ್ ದಿವಸ ಗಾಡಿ ಹೋಗುತ್ತೆ, ಹೋದ್ರೂ ಹಾಕ್ತಾ ಇರ್ತಾರೆ ಸರ್.
ಹಾಂ, ಒಂದ್ ದಿವಸ ಬಿಟ್ಟು ಒಂದ್ ದಿವಸನೂ ಹೋಗುತ್ತೆ.
ಕಂಟಿನ್ಯೂಸ್ ಆಗಿ ಒಂದ್ ದಿವಸ ಬಿಟ್ಟು ಒಂದ್ ದಿವಸ ಬರೇ ಬರ್ತೀವಿ, ಆದ್ರೂ ಹಾಕ್ತಾರೆ.
ಹಾಂ,
ಈ ಯಾವ ಏರಿಯಾದವ್ರು ಹಾಕ್ತಾರಂತ ಗೊತ್ತಿಲ್ಲ.
ಬಟ್ ಇದನ್ನ ನೀವು ಕ್ಲೀನ್ ಮಾಡಲೇಬೇಕು, ತಗೊಂಡು ಹೋಗ್ಲೇಬೇಕು, ಇದು ನಿಮ್ಮದೇ ಕೆಲಸ.
ನಾವು ಬಂದಾಗೆಲ್ಲ ಎತ್ಕೊಂಡು ಹೋಗ್ತೀವಿ ಸರ್, ತಗೊಂಡು ಹೋಗಿ ಹೋಗಿ ನಮ್ಮದೇ ಕೆಲಸ.
ನೋಡಿ ವೀಕ್ಷಕರೇ, ನಿಮ್ಮಿಂದ ಡಬಲ್ ಕೆಲಸ ಆಗ್ತಾ ಇದೆ. ಮನೆಗೆ ಹೋಗಿ ಕಲೆಕ್ಟ್ ಮಾಡಿದ್ದು ಒಂದೇ ಅಲ್ಲದೆ, ಸೊ ರೋಡ್ ಮೇಲೂ ಕೂಡ ಈ ಥರ ಎಲ್ಲ ತುಂಬ ಹಾಕಿರ್ತೀರ. ಇದನ್ನು ಕೂಡ ಎಲ್ಲರೂ ಕೂಡ ಕ್ಲೀನ್ ಮಾಡ್ತಾವ್ರೆ. ಸರು ಅವರು, ಡ್ರೈವರ್ ಸಾಬ್ರು ಕೂಡ ನೋಡಿ ಬಂದು ಅವರು ಕೂಡ ಕ್ಲೀನ್ ಮಾಡ್ತಾವ್ರೆ. ಸೊ ನಾವು ಕೂಡ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಹೆಲ್ಪ್ ಮಾಡೋಣ ಇವತ್ತು. ಸೊ ಇದು ನಿಮಗೋಸ್ಕರ ತಿಳ್ಕೊಳ್ಳಿ ನೀವು. ಮೊನ್ನೆದಾಗಿ ರೋಡಲ್ಲೆಲ್ಲ ಹಾಕ್ಬೇಡಿ ದಯವಿಟ್ಟು ಒಂದು. ಎರಡನೇದಾಗಿ ಹಸಿ ಕಸ ಒಣ ಕಸ ಬೇರೆ ಮಾಡಬೇಕು.
ಇದರಲ್ಲಿ ಈಗ ಗ್ಲಾಸ್ ಗೀಸ್ ಎಲ್ಲ ಇದ್ರೆ ಏನು ಮಾಡ್ತೀರಾ ನೀವು?
ಏನು ಮಾಡೋಕ್ಕಲ್ಲ ಸರ್, ಎಲ್ಲ ಹಾಕ್ತೀವಿ.
ಎಲ್ಲ ತುಂಬ್ಕೊಂತೀವಿ ಸರ್.
ಎಲ್ಲ ತುಂಬ್ತೀರಾ? ಅಲ್ಲ, ನಿಮ್ಮ ಕೈಗೀಗೆ ಆಗಿದ್ದೇನಿಲ್ವಾ? ಯಾವ ಥರ ಟಚ್ ಆಗಿದ್ದು ಕೈಗೆ ಇದಾಗಿದ್ದು?
ಆಗಿದೆ ಸರ್.
ಆಗಿದೆ ಆಗಿದೆ ಸರ್.
ಕೈಗೆಲ್ಲ ಗ್ಲಾಸ್ ತಾಗಿದ್ದು
ಇದಕ್ಕೆ ಭಯ ಬಿದ್ದರೆ ಆಗ್ತದ?
ನಿಮ್ಮ ಕೆಲಸ ಅಲ್ವಾ,
ನೋಡಿ ಸರ್,
ಕೆಲಸ ಎಲ್ಲ ಸರ್ ಮಾಡಲೇಬೇಕು.
ಮಾಡಲೇಬೇಕು.
ಇದು ಗ್ಲಾಸ್ ಪ್ರಕಾರನೇ ಆಗಿರೋದು.
ನೋಡಿ ತೋರಿಸಿಲ್ಲ, ಎಲ್ಲ ಗ್ಲಾಸ್ ಎಲ್ಲ ಟಚ್ ಆಗಿದೆ ಕೈಗೆ. ತೋರಿಸಿಲ್ಲ ನಮ್ಮ ಕೈ ವೀಕ್ಷಕರಿಗೆ.
ಹ್ಯಾಂಡ್ ಗ್ಲೌಸ್ ಹಾಕೊಂಡಿದ್ರು ಹಂಗಾಗಿದೆ.
ಆ ಗ್ಲೌಸ್ ಇದ್ರೆ ಏನು ಸರ್ ಇಷ್ಟು ತೆಳ್ಳಗಿರುತ್ತೆ, ಗ್ಲಾಸ್ ತಾಗೇ ತಾಗುತ್ತೆ. ಸೊ ಇವೆಲ್ಲ ತಾಗಿರೋದು, ಗ್ಲಾಸ್ಗಳು ತಾಗಿರೋದು. ನೋಡಿ, ಈ ಥರ ಎಳಿಬೇಕಾದ್ರೆ ಕೈಯಿಂದ ಎತ್ತಾಕ್ಬೇಕಾದ್ರೆ ಬರುತ್ತೆ
ಅವರು ಕೊಡ್ಬೇಕಾದ್ರೆ ಸಪ್ರೇಟ್ ಮಾಡಿಕೊಡಲ್ಲ, ಹೇಳ್ತೀವಿ ನಾವು. ಆದ್ರೂ ಸಪ್ರೇಟಾಗಿ ನಮ್ಗೆ ಹೇಳ್ಬಿಟ್ರೆ ಒಂದು ಮೂಲೆಯಲ್ಲಿ ಇಟ್ಕೊಂತೀವಿ ನಾವು ಅದನ್ನು.
ಅಲ್ವಾ?
ನಮ್ಮ ಹತ್ರ ಹೇಳಲ್ಲ, ಹಂಗೆ ಬಕೆಟಲ್ಲಿ ತಗೊಂಬಂದು ಹಾಕ್ಬಿಡ್ತಾರೆ.
ಸೂಜಿ ಗೀಜಿ ಇದ್ದಿದ್ದಿದೆ ಯಾವತ್ತಾದರೂ?
ಸೂಜಿನೇ ಇದೆ ಸರ್, ಸೂಜಿನೇ ಇದೆ.
ಸೂಜಿ ಇದೆ. ಆಮೇಲೆ ಸ್ಯಾನಿಟರಿ ಪ್ಯಾಡ್ಸ್ ಬೇರೆ ಮಾಡ್ಬೇಕಲ್ವಾ?
ಹೌದು, ಅದನ್ನು ಸಪ್ರೇಟಾಗಿ ಕವರಾಗಿ ಕಟ್ಕೊಡ್ರಿ ಅಂದರೆ ಕಟ್ಕೊಡಲ್ಲ, ಹಂಗೆ ತಗೊಂಬಂದು ಬಕೆಟಲ್ಲಿ ಹಾಕ್ತಾರೆ.
ಸ್ಯಾನಿಟರಿ ಪ್ಯಾಡ್ಸು ಮಕ್ಕಳದ್ದು. ಹಾಂ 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 ನಾನು ನಿಮ್ಗೆ ತೋರಿಸ್ತೀನಿ ಒಳಗಡೆ ಎಷ್ಟೊಂದು ಸ್ಯಾನಿಟರಿ ಪ್ಯಾಡ್ಸು, ಎಷ್ಟೊಂದು ಮಕ್ಕಳದ್ದು ಇದು ಹಗ್ಗಿಸ್ ಗಿಗ್ಗಿಸ್ ಎಲ್ಲ ಎಷ್ಟಿದೆ ಒಳಗಡೆ ಪ್ಯಾಡ್ಸ್.
ನಾವು ಅದನ್ನು ಕೈಯಲ್ಲಿ ನಾವು ತಗೊಂಡೋಗಲ್ಲ ಅಂತ ಹೇಳಲ್ಲ ಸರ್ ಅವ್ರಿಗೆ.
ತಗೊಂಡು ಹೋಗ್ತೀರಾ ಆದರೆ?
ನಾವೇನು ಅಂತೀವಿ, ಕವರಲ್ಲಿ ಕಟ್ಟಿ ಕೊಡಿ, ತಗೊಂಡು ಹೋಗ್ತೀವಿ, ರೋಡಲ್ಲೆಲ್ಲೂ ಹಾಕ್ಬೇಡ್ರಿ, ಅದು ಹಸ ಇದ್ರೂ ಪರವಾಗಿಲ್ಲ, ನಾವು ಎತ್ಕೊಂಡು ಹೋಗೇ ಹೋಗ್ತೀವಿ, ತಗೊಂಡು ಹೋಗೇ ಹೋಗ್ತೀವಿ ಕಂಪಲ್ಸರಿ.
ಹಾಂ, ಕವರಲ್ಲಿ ಕಟ್ಕೊಡಿ. ಹಾಂ ಹಾಂ, ಆಗ್ಬೇಡ್ರಿ, ತಗೊಂಡೋಗಿ ಹೋಗ್ತೀರಾ. ಬಟ್ ಕಟ್ಕೊಡಿ, ಕವರಲ್ಲಿ ಕಟ್ಕೊಡಿ.
ಕವರ ಕಟ್ಕೊಡಿ.
ಕರೆಕ್ಟಾಗಿ ಹೇಳಿದ್ರೆ. ಬನ್ನಿ ನೆಕ್ಸ್ಟ್ ಹೋಗೋಣ. ನೋಡಿ ವೀಕ್ಷಕರೇ, ನಮ್ಮ ಅಜ್ಜಿಯವರು ತಗೊಂಬರ್ತಾವ್ರೆ. ಕೊಡಿ ಅಮ್ಮ.
ಆಯ್ತಪ್ಪ ಲಾಸ್ಟಾ?
ಹಾಂ ಆಯಿತು, ನಿಮ್ದಾಯ್ತಾ?
ಇಲ್ಲ ಇಲ್ಲಪ್ಪ.
ಹಸಿ ಕಸ ಒಣ ಕಸ ಬೇರೆ ಮಾಡ್ಬೇಕು ತಾನೆ? ಮಾಡಂಗಿಲ್ಲ ಸರ್. ಹಸಿ ಒಣ ಬೇರೆ ಮಾಡಿದ್ದೀರಾ?
ಹಾಂ, ಬೇರೆ
Thank you madam. ಹಸಿ ಕಸ ಒಣ ಕಸ ಬೇರೆ ಮಾಡಬೇಕು ಮೇಡಮ್. ಹಸಿ ಡ್ರೈ ಆ್ಯಂಡ್ ವೆಟ್ ಬೇರೆ ಮಾಡಬೇಕು. ಹಾಂ, ಸಪ್ರೇಟ್ ಮಾಡಬೇಕು ನೆಕ್ಸ್ಟ್ ಟೈಮಿಂದ ಪ್ಲೀಸ್.
ಹಸಿದು ಮಾತ್ರನಾ?
ಅಮ್ಮ ರೆಗ್ಯುಲರಾಗಿ ಬರ್ತಾರೆ ಇವರು? ದಿನ ಬಿಟ್ಟು ದಿನ ಇವರು ಕಸದವ್ರು ಬರ್ತಾರಾ ಸರಿಯಾಗಿ ಅಂತ?
ಯಾರಣ್ಣ ಬರ್ತಾರೆ.
ರೆಗ್ಯುಲರ್ ಬರ್ತಾರಾ? ಇವ್ರು ಬಕೆಟ್ ಕೊಟ್ಟಿಲ್ಲ, ಮತ್ತೆ ತರ್ಬೇಕು ತಾನೆ.
ಒಣಗಿರೋದು ಬೇರೆ, ಹಸಿದ್ ಬೇರೆ ಮಾಡಬೇಕು.
ಹಸಿ ಒಣ ಬೇರೆ ಮಾಡ್ಬೇಕು ಹಂಗೆ.
ಬಕೆಟ್ ಅಲ್ಲಿ ಇಟ್ಕೊಂಡ್ರೆ ನೋಡೋರು ಸ್ನಾನ ಮಾಡಕ, ಸ್ನಾನ ಆಲ್ರೆಡಿ ಮಾಡ್ತಾವ ನೋಡೋನು,
ಆಲ್ರೆಡಿ ಸ್ನಾನಕ್ಕೆ ಯೂಸ್ ಮಾಡಿ ಅಮ್ಮ. ಅದು ಹಸಿ ಮತ್ತೆ ಒಣ ಬೇರೆ ಮಾಡ್ಬೇಕಮ್ಮ.
ಮಾಡಿದ್ದಾರೆ,
ಇವತ್ತು ಕೊಟ್ಟಿದ್ದೀರಾ, ನಾಳೆ ನೆಕ್ಸ್ಟ್ ಟೈಮ್ ಮಾಡಿ, ಬೇರೆ ಮಾಡಿ.
ಮಾಡಿದ್ದೀನಪ್ಪ, ಕವರ್ಗೆ ಹಾಕಿದ್ದೀನಿ ಹಸಿ.
ಇದು ಕವರ್ ಮಾಡಿ ಹಾಕಿದ್ದೀರಾ? ಹಾಂ ಸರಿ ಸರಿ. ನೋಡಿ ವೀಕ್ಷಕರೇ, ಎಲ್ಲ ಪರ್ಸ್ನಲ್ ಯೂಸ್ ಮಾಡ್ತವ್ರೆ.
ಮಾಡ್ತಾನಲ್ಲ ಆಲ್ರೆಡಿ ಸ್ನಾನ.
ಅದೇ ಅದೇ ಎಲ್ಲ ಎಲ್ಲಿ ನೋಡಿ, ಇಲ್ಲಿ ಎಲ್ಲ ಸ್ನಾನ ಮಾಡ್ತವ್ರೆ. ಬಕೆಟ್ ಕೊಟ್ಟರೆ ಗೌರ್ಮೆಂಟ್ ಅವರು ಏನು ಮಾಡ್ತೀರಾ ಇಲ್ಲಿ? ಅಮ್ಮ ಬಕೆಟ್ ಕೊಟ್ಟಿಲ್ಲ, ಕಸದ ಬಕೆಟು ಯಾಕೆ?
ಹಾಕಿಲ್ಲ ನಾನು. ನಾಳೆ ಹಾಕ್ಬೇಕು ಇವತ್ತು.
ಆಮೇಲೆ ಹಸಿ ಕಸ ಒಣ ಕಸ ಬೇರೆ ಮಾಡಬೇಕು, ಬೇರೆ ಮಾಡಿ ಅಮ್ಮ. ಅವ್ರಿಗಿಲ್ಲ ಅಂದ್ರೆ ಕಷ್ಟ ಆಗುತ್ತೆ ಅಲ್ಲಿ ತಗೊಂಡೋಗೋರ್ಗೆ.
ಕವರ್ ಹಾಕ್ಬಿಡ್ತೀವಿ ಸುಮ್ಮನೆ.
ಕವರ್ ಹಾಕ್ಬಿಡಿ ಬೇರೆ ಬೇರೆ,
ಬೇರೆ ಬೇರೆ ಹಸಿದು ಬೇರೆ.
ಹಸಿ ಒಣ ಬೇರೆ ಮಾಡ್ಬೇಕು. ಆಮೇಲೆ ನೆಕ್ಸ್ಟ್ ಟೈಮಿಂದ ಈ ಬಕೆಟ್ ತರಬಾರ್ದು, ಅದು ಗೌರ್ಮೆಂಟ್ ಅವ್ರು ತರುತ್ತೆ. ನಿಮ್ಗೆ ಕೊಟ್ಟಿಲ್ಲ ಬಕೆಟು, ಮತ್ತೆ
ಗ್ಲಾಸ್ ಏನು ಹಾಕಿದ್ದೆ? ಗ್ಲಾಸು ಅದೇ.
ಹೋಗಿ ಗ್ಲಾಸ್ ಹಾಕೋರೆ.
ಗ್ಲಾಸ್ ಹಾಕಿದ್ದೆ, ಹೋಗಿ ಕೊಡಲ್ಲ.
ಅಮ್ಮ, ಗ್ಲಾಸ್ ಹಾಕಿದ್ಮೇಲೆ ಅದನ್ನ ಹಂಗೆ ಇರಲಿ ಬಿಡಿ ಅಮ್ಮ. ಇಲ್ಲ ಗ್ಲಾಸ್, ಸೊ ಗ್ಲಾಸ್ ಎಲ್ಲ ಹಂಗೆ ಹಾಕ್ಬಿಡ್ತಾರೆ. ರೋಡ್ ಸೈಡ್ ಹಾಕ್ತಾರಲ್ಲ, ಇದನ್ನ ನಿಲ್ಸಕ್ಕಾಗಂಗಿಲ್ಲ, ಏನು ಉಪಯೋಗ ಇಲ್ಲ.
ಸರ್, ಇದು ನಮ್ಮ ಏರಿಯಾದವ್ರು ಹಾಕಲ್ಲ, ಅಟ್ಟುಲೋಟು ಅವ್ರಿವ್ರು ಬಂದು ಹಾಕ್ಬಿಟ್ಟು ಹೋಗ್ತಾರೆ ಸರ್.
ಹಾಂ, ಬೇರೆಯವರು
ಬೇರೆಯವ್ರು ಹಾಕೋದು ಇದು, ಈ ಏರಿಯಾದವ್ರು ಯಾರೂ ಹಾಕ್ತಾಯಿಲ್ಲ.
ಅದಕ್ಕೇನೋ
ಈ ಏರಿಯಾದಲ್ಲಿ ಕಂಪಲ್ಸರಿ ಗಾಡಿ ಹೋಯ್ತಾನೆ ಇದೆ ಸರ್. ಈ ಏರಿಯಾದಲ್ಲಿ ಯಾರು ಹಾಕಲ್ಲ, ಬೇರೆ ಕಡೆಯಿಂದ ತಗೊಂಬಂದು ಹಾಕ್ಬಿಟ್ಟು ಹೋಗ್ತಾರೆ.
ಹೋಗ್ತಾನೆ ಇದೆ. ಹಾಂ, ಅಲ್ಲ ಬೇರೆ ಕಡೆಯವ್ರಿಗೂ ಏನಾದರೂ ಒಂದು ಐಡಿಯಾ ಇಲ್ವಾ ಅವ್ರು ನಿಲ್ಸೋದಕ್ಕೆ?
ಅವ್ರದ್ದು BBMP ಇದೆ ಸರ್, ಆದ್ರೂ ತಂದಿಲ್ಲ ಹಾಕ್ಬಿಟ್ಟು ಬೆಳಗಿನ ಜಾವ 5 ಗಂಟೆಗೆ ಹಾಕ್ಬಿಟ್ಟು ಹೋಗ್ತಾರೆ.
ಹಾಂ, ಅಲ್ಲ ನಿಮ್ಮ ಡಿಪಾರ್ಟ್ಮೆಂಟಿಂದ ಏನಾದರೂ ಮಾಡಿಲ್ವಾ ನೀವು ಇಲ್ಲಿವರೆಗೆ?
ಮಾಡಿದ್ದೀವಿ ಸರ್, ಬೇಜಾನು ಮಾಡಿದ್ದೀವಿ.
ಏನು ಮಾಡಿದ್ದೀರಾ? ಏನೇನು ಮಾಡಿ?
ನೈಟ್ 10 ಗಂಟೆ ಗಂಟೆ ಕಾವಲಿದ್ವಿ, ಎಲ್ಲ ಮಾಡಿದ್ದೀವಿ, ಆದ್ರೂ ಕಂಟ್ರೋಲ್ ಆಗ್ತಾಯಿಲ್ಲ.
ಹಾಂ ಹಾಂ, ಕಾವಲೆಲ್ಲ ಮಾಡಿದ್ದೀರಾ?
ಮಾಡಿದ್ದೀವಿ, ಹಾಂ ಮಾಡಿದ್ದು ಸರ್.
ನಿಮ್ಮ BDO ಎಲ್ಲ ವರ್ಕ್ ಮಾಡ್ತಾರಾ?
ಅವರೇ ಖುದ್ದಾಗಿ ಬಂದು ಎಲ್ಲ ಮಾಡವ್ರು ಸರ್.
PDOದವರಾ?
ಹಾಂ, ಎಲ್ಲ ಬರ್ತಾರೆ ಬರ್ತಾರೆ ಬರ್ತಾರೆ.
PDO ಸಾಹೇಬರು ಬರ್ತಾರೆ. ಏನು ಅವ್ರ ಹೆಸರೇನು?
ರುದ್ರೇಶಯ್ಯ.
ರುದ್ರೇಶ್ ಸರ್ ಬರ್ತಾರಾ ರೆಗ್ಯುಲರ್ ಆಗಿ?
ಹೌದು, ಹಾಂ ಬರ್ತಾರೆ ಸರ್.
ಬೆಳಗಿನ ಜಾವ ಎಲ್ಲ ಬಂದು ನೋಡ್ತಾರಾ?
5 ಗಂಟೆ 5-6 ಗಂಟೆಗೆ ಬಂದು ಗಾಡಿಗಳು ಸೀಜ್ ಮಾಡಿ ಚೆನ್ನಾಗಿ ಕೆಲಸ ಮಾಡ್ತಾರೆ ಸರ್.
ಹಾಂ, ಮಾಡಿದ್ದಾರೆ.
ಮಾಡಿದ್ದಾರೆ
ಓಕೆ ಓಕೆ. ಬಟ್ ಈ ಥರ ಹಾಕೋದು ತುಂಬ ತಪ್ಪಲ್ವಾ ಇದು? ಈ ಥರ ಹಾಕೋದು ಜನರಿಗೆ ನೀವು ಹೇಳಿ, ಜನರಿಗೆ ಆ ಥರ ಆಗಬೇಡಿ ಅಂತ ಹೇಳಿ
ಸರ್. ಹೇಳಿದ್ದೀವಿ, ನೈಟ್ ಹೊತ್ತು ಬಂದು ಹಾಕ್ಬಿಟ್ಟು ಹೋಗ್ತಾರೆ, ಅವರೇ ತಿಳ್ಕೊಬೇಕು ಸರ್. ಒಂದೇ ಗಾಡಿ ಬಂದಿದ್ರೆ ಬಂದಿಲ್ಲ ಅಂತಾರೆ ಜನ ಹೇಳಿದ್ರು.
ಜನ ಹೇಳೋದು. ಬಟ್ ಇದು ಗಾಡೀಲಿ GPS ಇಲ್ವಾ?
GPS ಐತೆ ಸರ್, ಗಾಡಿ ಎಲ್ಲಿ ಹೋಗ್ತದೆ ಅವ್ರಿಗೆ ಗೊತ್ತಾಗುತ್ತೆ,
GPS ಐತೆ. ಸೊ ಡಿಪಾರ್ಟ್ಮೆಂಟ್ ಅವರಿಗೆಲ್ಲ ಗೊತ್ತಾಗುತ್ತೆ ಎಲ್ಲಿ ಹೋಗ್ತೀರಾ ಎಲ್ಲಿ ಬರ್ತೀರಾ.
ಎಲ್ಲ ಪಕ್ಕಾ ಗೊತ್ತಾಗುತ್ತೆ.
ಸೊ ರೆಗ್ಯುಲರಾಗಿ ಬರ್ತಾರೆ ಇವರು, ರೆಗ್ಯುಲರಾಗಿ ಬರ್ತಾರೆ. ನನ್ನ ಚಾನಲ್ ರೆಗ್ಯುಲರಾಗಿ ನೋಡ್ತೀರಾ? ಶೇರ್ ಮಾಡಿ ವಿಡಿಯೋಸ್, ಮರಿಬೇಡಿ. ನೋಡಿ ವೀಕ್ಷಕರೇ, ಎಲ್ಲ ಕಸದ ರಾಶಿ. ಏನು ಮಾಡ್ತೀರಿ? ಇದ್ರ ಕತೆ ಏನು ಇದ್ರದ್ದು? ಇದ್ರದ್ದೆಲ್ಲ ಯಾರು ತೆಗಿಯೋರು? ಯಾರು ಇದು?
ನಾವೇ ತೆಗಿಬೇಕು ಸರ್, ನಾವೇ ತೆಗಿಬೇಕು
ನೀವೇ ತೆಗಿಬೇಕಾ? ನೋಡಿ ವೀಕ್ಷಕರೇ, ಒಡೆಯರೊಳಗೆ ಇಲ್ಲಿ ಹಾಕಿದ್ದಾರೆ ಬೋರ್ಡ್, ಹಾಕಿದ್ರು ಕೂಡ ಎಲ್ಲ ಸಾಲು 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 ತುಂಬಿಸಿ ತುಂಬಿಸಿ ಇಟ್ಟಿದ್ದಾರೆ ಇಲ್ಲಿ ಜನಗಳು. ನೋಡಿ ಇಲ್ಲಿ ಎರಡೂ ಕಡೆ, ನೋಡಿ ವೀಕ್ಷಕರೇ, ಎರಡೂ ಕಡೆ. ಯಾವಾಗ ಎತ್ತದಿದೆಲ್ಲ
ಸರ್. ಅದು ಬುಧವಾರ ಹೊತ್ತು
ತೆಗಿತೀರಾ? ನೋಡಿ, ಅಯ್ಯೋ ಅಯ್ಯೋ ಅಯ್ಯೋ, ಏನು ಆಲ್ರೆಡಿ ತುಂಬ ಐತಲ್ಲ, ಈಗ ಏನು ಮಾಡೋದು ನೆಕ್ಸ್ಟು? ಹಂಗೆ ತಳ್ತಾ ಇರೋದು, ತುಂಬ್ತಾ ಇರೋದು, ಇದನ್ನ
ಹಂಗೆ ತುಳ್ಕೊಂಡು ತುಳ್ಕೊಂಡು ಮೇಂಟೈನ್ ಮಾಡ್ಬೇಕು ಸರ್.
ತುಳ್ಕೊಂಡು ತುಳ್ಕೊಂಡು ಮೇಂಟೈನ್ ಮಾಡೋದು. ಅಮ್ಮ, ಹಸಿ ಕಸ ಒಣ ಕಸ ಎಲ್ಲ ಬೇರೆ ಮಾಡ್ಬೇಕಮ್ಮ.
ಎಲ್ಲ ಬಕೆಟ ಕೊಟ್ಟಿಲ್ಲ.
ಅಲ್ಲ, ಈಗ ನಾವು ಬಕೆಟ್ ಕೊಟ್ರೇ ಬೇರೆ ಮಾಡಬೇಕು ಅಂತ ಇದೆಯಾ? ನಾವಲ್ಲ, ಗೌರ್ಮೆಂಟ್ ಅವರು. ಆಮೇಲೆ ಈ ಪ್ಯಾಡೆಲ್ಲ ಇರುತ್ತಲ್ಲ, ಆ ಪ್ಯಾಡಿಗೆಲ್ಲ ಕವರ್ ಹಾಕಬೇಕು. ನಾವು ಗೌರ್ಮೆಂಟ್ ಅವರಲ್ಲ, ನಾನು ಮೀಡಿಯಾದವ್ರು, ನಾನು ಅದೇನೇ ಕವರ್ ಮಾಡ್ತಾ ಇದ್ದೀನಿ. ಅವ್ರು ಸರ್, ಗೌರ್ಮೆಂಟಿಂದ ಬಕೆಟ್ ಕೊಟ್ರೇ ಬೇರೆ ಮಾಡೋದಾ ಹೇಳಿ ನೀವು? ನಾವು ನಮ್ಮಿಂದ ಮಾಡ್ಕೊಬೇಕಲ್ವಾ? ಅಲ್ಲಲ್ಲ, ಬನ್ನಿ ಇಲ್ಲಿ ಬನ್ನಿ, ಹೇಳಿ ಹೇಳಿ, ಏನು ಹೇಳಿ? ಅದೇ ಹಂಗೆ ಹೇಳಿ, ಅದನ್ನ ಹೇಳಿ.
ಟ್ಯಾಕ್ಸ್ ಕೊಟ್ಟರೆ ಕೊಡ್ತಾ ಇದ್ದೀರಾ, ಸೊ ನೀವು ಬಕೆಟ್ ಕೊಡಲೇಬೇಕು.
ಹೌದು, ಕೊಟ್ರೇನೆ ಮಾಡೋದು.
ಕರೆಕ್ಟ್ರೇನೆ ಡಿವೈಡ್ ಮಾಡೋದು.
ಹೌದು.
ಕರೆಕ್ಟ್, ಓಕೆ ಓಕೆ. ಅಲ್ಲ, ಪ್ರತಿಯೊಬ್ಬರು ಅವ್ರವ್ರು ಇದು ಹೇಳ್ಬೋದು.
ಹೌದಪ್ಪ, ಗೌರ್ಮೆಂಟ್ ಇರೋದೇ ಅದಕ್ಕೆ.
ಹಾಂ
ನಾವು ಕಟ್ಟೋ ಟ್ಯಾಕ್ಸ್ ಗೊತ್ತಾಯ್ತಲ್ಲ, ಟ್ಯಾಕ್ಸ್ ಕಟ್ಟೋ ಟ್ಯಾಕ್ಸ್ಗೆ ಕರೆಕ್ಟಾಗಿ ಕೆಲಸ ಮಾಡ್ರಿ, ಗೊತ್ತಾಯ್ತಾ?
ಹಾಂ ಹಾಂ,
ಫಸ್ಟ್ ಅದು ಕೊಡ್ರಿ, ಆಮೇಲೆ ಕೇಳ್ರಿ.
ಕರೆಕ್ಟು.
ಹಾ.
ಸರ್ ಏನು ಹೇಳ್ತೀರಾ, ಇವ್ರಿಗೆಲ್ಲ ಬಕೆಟ್ ಕೊಟ್ಟಿಲ್ಲಂತೆ ನೀವು? ಸೊ ವೀಕ್ಷಕರೇ, ಬೆಳಗ್ಗೆಯಿಂದ ಆಲ್ಮೋಸ್ಟ್ ಇವಾಗ 1:30 2 ಗಂಟೆ ಆಗ್ತಾ ಬರ್ತಾ ಇದೆ. ಸೊ ಇಲ್ಲಿ ತನಕನೂ ಕೂಡ ನೀವು ನೋಡಿದ್ರೆ ಎಲ್ಲ ಕಡೆ ಸುತ್ತಾಕೊ ಬಂದ್ವಿ. ಸರ್ ಹತ್ರ ಒಂದೆರಡು ಕ್ವಶನ್ ಕೇಳ್ತೀನಿ. ಸರ್, ನಮ್ಮ ಜನರಿಗೆ ಕಸ ಹಾಕೋದಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನಿಮ್ಮ ಕಡೆಯಿಂದ? ಜನರಿಗೆ ಏನು ಹೇಳ್ತೀರಾ ಕಸದ ವಿಚಾರದ ಬಗ್ಗೆ?
ರೋಡಲ್ಲೆಲ್ಲೂ ಹಾಕ್ಬಾರ್ದು. ಮೇನಾಗಿ ನಾವು ಸ್ವಚ್ಛತೆಯನ್ನು ಕಾಪಾಡ್ಕೊಂಬರ್ಬೇಕು ಸರ್.
ಆಮೇಲೆ ಈ ಹಸಿ ಕಸ ಒಣ ಕಸದ ಬಗ್ಗೆ ಏನು ಹೇಳ್ತೀರಾ ನೀವು? ಆಗತ್ತಾ ಮಾಡೋಕ್ಕೆ ಜನರ ಕೈಲಿ?
ಕಷ್ಟ ಇದೆ ಸರ್, ಅವ್ರು ಮಾಡ್ತಾ ಇಲ್ಲ.
ಹಾಂ,
ಇನ್ನು ಸ್ವಲ್ಪ ದಿವಸ ನೋಡೋಣ, ಒಂದೇ ಸರಿ ಆಗಲ್ಲ, ಹೋಗ್ತಾ ಹೋಗ್ತಾ ಆಗ್ತದೆ.
ಸೊ ಇದು ಹೋಗ್ತಾ ಹೋಗ್ತಾ ಆಗಬೇಕು, ದಿನ ಹೇಳ್ಬೇಕು ನಾವು.
ಈಗ ಹೇಳ್ತಾ ಇದ್ದೀನಿ, ಡೈಲಿ ಹೇಳ್ತಾ ಇದ್ದೀವಿ ಅದೇ ಕೆಲಸ. ಬಕೀಟು ಕೊಟ್ಟಿದ್ದಾರೆ, ಎರಡು ಕೊಟ್ಟಿದ್ದಾರೆ.
2 ಬಕೆಟ್ ಕೊಟ್ಟಿದ್ದಾರೆ ಎಲ್ರಿಗೂ ಕೂಡ. ಯಾಕೆ ಮಾಡ್ಬೇಕಿದು ಹಸಿ ಕಸ ಒಣ ಕಸ? ಹಂಗೆ ತಂದು ಹಾಕ್ಬೋದಲ್ಲ?
ಇಲ್ಲ ಸರ್, ಅದು ಏನೋ ಈಗ ಅದರಲ್ಲಿ ಒಂದು ಮೆಸೇಜ್ ಐತಿ, ಈ ಹಸಿ ಕಸ ಎಲ್ಲ ಗ್ಯಾಸ್ಗೆ ಹೋಗುತ್ತೆ,
ಗ್ಯಾಸ್ಗೆ ಹೋಗುತ್ತೆ, ಒಣ ಕಸ ಎಲ್ಲ ರೀಸೈಕಲ್ಗೆ ಹೋಗುತ್ತೆ.
ಹೋಗುತ್ತೆ ಸರ್.
ಅಲ್ಲ, ಅನೌನ್ಸೇ ಮಾಡ್ತಾ ಬರ್ತಾ ಇರ್ತಾರೆ, ನೀವು ನೋಡ್ಬೋದು, ಅನೌನ್ಸ್ ಮಾಡ್ತಾ ಇರ್ತಾರೆ, ಹಸಿ ಕಸ ಇದಕ್ಕೆ ಹೋಗುತ್ತೆ, ಗ್ಯಾಸ್ಗೆ ಹೋಗುತ್ತೆ, ಇದು ರೀಸೈಕಲ್ಗೆ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನೊಂದು ಡಿಸ್ಕ್ಲೇಮರ್ ಕೊಡಬೇಕು, ನಾನಿರ್ಬೋದು, ಡ್ರೈವರ್ಸ್ ಒಬ್ಬರು, ನಮ್ಮ ಅಂಕಲ್ಗೂ ನಾವು ಮಾಸ್ಕ್ ಹಾಕ್ಸ್ಬಿಟ್ಟಿದ್ದೀವಿ, ಆದರೆ ಸರ್ ಮಾಸ್ಕ್ ಹಾಕೊಂಡಿಲ್ಲ. ಯಾಕೆ? ಅದ್ರ ಬಗ್ಗೆ ಅವರೇ ಹೇಳ್ತಾರೆ. ಸರ್, ಯಾಕೆ ಮಾಸ್ಕ್ ಹಾಕೊಂಡಿಲ್ಲ ನೀವು?
ಸರ್, ಮಾಸ್ಕ್ ಹಾಕಕ್ಕೆ ನನಗೆ ಒಂದು ಸೈಡು ಆಗಲ್ಲ, ಪ್ರಾಬ್ಲಮ್ ಐತೆ.
ಕಿವಿ ಪ್ರಾಬ್ಲಮ್ ಇದೆ, ಹೇಳ್ಬಿಡೋಣ, ಯಾಕಂದರೆ ನಾಳೆ ದಿನ ಕಮೆಂಟ್ಸ್ ಹಾಕ್ಬಾರ್ದು.
ಹೌದೌದು,
ಹಾಂ ಹಾಂ, ಸರ್ಗೆ ಕಿವಿಯ ಸಮಸ್ಯೆ ಇದೆ, ಕಿವಿ ಇಲ್ಲಿ ಸಿಕ್ಕೊಳ್ಳಲ್ಲ, ನಮಗೆಲ್ಲ ಹೆಂಗೆ ಸಿಕ್ಕೊಳ್ಳೋ ಥರ ಸಿಕ್ಕೊಳ್ಳೋದಿಲ್ಲ. ಈಗ ನೆಕ್ಸ್ಟ್ ಏನು?
ನಾವು ವೀರಸಾಗರ ಗ್ರಾಮದಾಗಿದ್ದೀವಿ ಸರ್. ಈಗ ಟ್ಯಾಕ್ಟ್ರ್ ಬರಬೇಕು, ಅದಕ್ಕೆ ವೆಯ್ಟ್ ಮಾಡ್ತೀವಿ ಸರ್.
ಹ್ಞೂ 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 ಹ್ಞೂ
ಕಸ ಡಂಪ್ ಮಾಡ್ಬೇಕು, ಟ್ಯಾಕ್ಟ್ರಿಗೆ ಶಿಫ್ಟ್ ಮಾಡ್ತೀವಿ.
ಹಾಂ ಹಾಂ,
ಅದು ಮಾಡೋಕೆ ಒಂದು 2.5 ಅವರ್ ಟೈಮ್ ತಗೊಂತೆ.
ಇದಿಷ್ಟನ್ನು ಈಗ ನೀವು ಟ್ಯಾಕ್ಟ್ರಿಗೆ ಹಾಕಬೇಕು ಅಂದರೆ ಬೇರೆಯವ್ರು ಹಾಕ್ತಾರೆ, ನೀವೇ ಹಾಕ್ಬೇಕಾ?
ಟ್ಯಾಕ್ಟ್ರಿಗೆ ಹಾಕ್ಬೇಕು ಸರ್, ನಾವೇ ಎತ್ತಾಕ್ಬೇಕು ಸರ್.
ಸೊ ವೀಕ್ಷಕರೇ, ಬೆಳಗ್ಗೆ ಎಲ್ಲ ಊರೂರು ಸುತ್ತಿದ್ದಾಯಿತು, ಎಲ್ಲ ಓಣಿ ಎಲ್ಲ ಸುತ್ಕೊಂಬಂದ್ವಿ. 4:30 ಇವಾಗ ಆ್ಯಕ್ಚುಲಿ 4:30ಗೆ ನಾವು ಇವತ್ತು ಇದು ಬಂದಿದೆ, ಏನು ಬಂದಿದೆ, ಈ ಟ್ರ್ಯಾಕ್ಟ್ರ್ ಬಂದಿದೆ. ಇದಕ್ಕಿಂತ ಮುಂಚೆ ಒಂದು ಅರ್ಧ ಮುಕ್ಕಾಲು ಗಂಟೆ ಟೈಮ್ ಇತ್ತು. ಆವಾಗಲೂ ಕೂಡ, ಹೌದು ವೀಕ್ಷಕರೇ, ಆವಾಗಲೂ ಕೂಡ ಇವರು ರೋಡೆಲ್ಲ ಕ್ಲೀನ್ ಮಾಡ್ತಾಯಿದ್ರು. ಸೊ ಇವಾಗ ಹತ್ತತ್ರ 4:30 ಇನ್ನೂ ಕೆಲಸ ಮುಗ್ದಿಲ್ಲ ನೋಡಿ. ಅಲ್ಲಿ ಕಂಪ್ಲೀಟಾಗಿ ಇದಿದೆಯಲ್ಲ, ಈಗ ನಾವು ತುಂಬ್ಕೊಂಬಂದ್ವಿ ಏನು ಚಿಕ್ಕದು ವ್ಯಾನು, ಅದರಿಂದ ರಿಕ್ಷಾ, ಅದರಿಂದ ಈ ಕಡೆ ಶಿಫ್ಟ್ ಮಾಡ್ತಾ ಇದ್ದಾರೆ ಟ್ಯಾಕ್ಟ್ರಿಗೆ. ಟ್ಯಾಕ್ಟ್ರಿಗೆ ಶಿಫ್ಟ್ ಮಾಡ್ತಾ ಇದ್ದಾರೆ. ಸೊ ಇದು ಆ್ಯಕ್ಚುಲಿ ಬೇರೆ ಕಡೆ ಹೋಗುತ್ತೆ, ಡಂಪರ್ ಅಂತ ಹೇಳ್ತಾರೆ. ಸೊ ಇದರಿಂದ ಇದಕ್ಕೆ ಡಂಪ್ ಮಾಡಿಬಿಟ್ಟು ಇದು ಬೇರೆ ಕಡೆ ಹೋಗಿ ಡಂಪ್ ಆಗುತ್ತೆ. ಬನ್ನಿ, ಅದು ಹೆಂಗೆ ಶಿಫ್ಟ್ ಮಾಡ್ತಾ ಇದ್ದಾರೆ, ಸೇಫ್ಟಿ ಏನಾದರೂ ಇದೆಯಾ ಅಥವಾ ಹಂಗೆ ಕೈ ಹಾಕೊಂಡೆ ಕ್ಲೀನ್ ಮಾಡ್ತಾರೋ, ಬನ್ನಿ ಅದು ತೋರಿಸ್ತೀನಿ ನಾನು ನಿಮಗೆ.
ವೀಕ್ಷಕರೇ, ಇವಾಗ ನಾವು ಮಾರಪ್ಪ ಅವ್ರ ಮನೇಲಿದ್ದೀವಿ. ಸೊ ನನ್ನ ಕೈಲಾದಂಥ ಒಂದು ಚಿಕ್ಕ ಹೆಲ್ಪನ್ನು ನಾನು ಇವ್ರಿಗೆ ಮಾಡೋಕ್ಕೆ ಇಷ್ಟಪಡ್ತೀನಿ. ನೀ ತೊಗೊಳಪ್ಪ ಇದು ನಿನಗೆ. ಚೆನ್ನಾಗಿ ಓದಾಯ್ತಾ? ಓಕೆ, ತೊಗೊಳಮ್ಮ, ನಿಂಗೆ ತಗೋ. ಚೆನ್ನಾಗಿ ಓದಬೇಕು, ಗೊತ್ತಾಯ್ತಾ? ಹಾಂ, ಇರಲಿ ಇರಲಿ, ತೊಂದರೆ ಇಲ್ಲ. ಓಕೆ, ಹಾಂ, ಇರಲಿ ಇರಲಿ ಇರಲಿ, ತೊಂದರೆ ಇಲ್ಲ. ಸೊ ನನ್ನ ಕಡೆಯಿಂದ ಒಂದು ಚಿಕ್ಕ ಹೆಲ್ಪ್ ಅಷ್ಟೇ.
Thanks.
ನಿಮ್ಮ ಮನೆಯವ್ರ ಪರಿಚಯ ಮಾಡಿಕೊಡಿ, ಆಮೇಲೆ ನಿಮ್ಮ ಮನೆ ಎಷ್ಟು ದುಡ್ದಿದೆ ತೋರಿಸಿ ನಮ್ಮ ವೀಕ್ಷಕರಿಗೆ.
ನೋಡಿ ಸರ್, ನೀವೇ ನಮ್ಮ ಕಷ್ಟ ಏನಂತ ನಿಮಗೆ ಗೊತ್ತು.
ಬನ್ನಿ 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 ಬನ್ನಿ. ಇವರು ನಿಮ್ಮ ಮಿಸ್ಸಸ್ಸು. ನಿಮ್ಮ ಹೆಸರಮ್ಮ?
ಮಿಸ್ಸಸ್ಸು ಪದ್ಮ ಅಂತ.
ಪದ್ಮಾ ಮೇಡಮ್ ಅವರು. ನಿಮ್ಮ ಮಗನ ಹೆಸರು?
ದಕ್ಷಿತ್.
ದಕ್ಷಿತ್. ಚೆನ್ನಾಗಿದಪ್ಪ. ಎಷ್ಟನೇ ಕ್ಲಾಸು? 8th. Okay. ಅವಳು
ಮಗಳು ಜನಶ್ರೀ.
ಜನಶ್ರೀ.
ಏನು ಹೇಳಿ?
ಮಗಳು ಜನಶ್ರೀ ಅಂತ.
ಜನಶ್ರೀ. ಅಲ್ಲಿ ತೋರಿಸಿ ನಮ್ಮ ಇವಳು ಜನಶ್ರೀ ಅಂತ. ಬಾಮ್ಮ ಬಾಮ್ಮ, ಈ ಕಡೆ ಬಾಮ್ಮ ಬಾಮ್ಮ ಬಾಮ್ಮ.
ಈ ಕಡೆ ಬರ್ತೀನ.
ನೀ ಎಷ್ಟನೇ ಕ್ಲಾಸ್ ಅಮ್ಮ?
6.
6th. ಚೆನ್ನಾಗಿ ಓದಬೇಕು ಆಯಿತಾ? ನೀನು ಚೆನ್ನಾಗಿ ಓದ್ಬೇಕಣ.
ಇವರು ನಮ್ಮ ತಾಯಿ ಸರ್.
ಇವ್ರು ನಮ್ಮ ಅಮ್ಮರಾ?
ಹೌದು.
ಅಮ್ಮ ನಮಸ್ತೆ, ಚೆನ್ನಾಗಿದ್ದೀರಾ? ಓಕೆ ಓಕೆ. ಸೊ ವೀಕ್ಷಕರೇ, ಇದು ಇವ್ರ ಮನೆ. ನೀವೇನು ಇವ್ರು ಬಂಗ್ಲೆಯಲ್ಲಿದ್ದಾರೆ ಅನ್ಕೊಂಬೇಡಿ. ಇದು ಅವ್ರ ಹಾಲು, ಆ ಕಡೆ ಕಿಚನ್ನು. ರೂಮ್ ಅಂತ ಏನೂ ಇಲ್ವಾ? ಇಷ್ಟೇ ಮನೆ, ಮುಗಿದೋಯ್ತು.
ಬಾತ್ರೂಮು ಇಲ್ಲ ಸರ್, ಹೊರಗಡೆ ಐತೆ ಆ ಕಡೆ.
ಬಾತ್ರೂಮು ಅದು ಬೇರೆ ಕಡೆನೇ. ಓಕೆ, ಸೊ ಇದೇ ನಿಮ್ಮ ಮನೆ.
ಇದೆ ನೋಡಿ, ಎಲ್ಲ ಹೋಗಿದೆ.
ಎಲ್ಲ ತೋರಿಸಿ, ಮನೆಯೂ ಕೂಡ ತೋರಿಸಿ, ಮೇಲ್ಗಡೆನೂ ಕೂಡ ತೋರಿಸಿ. ಯಾವ ಮೋಲ್ಡ್ ಆಗಲಿ ಏನೂ ಇಲ್ಲ. ನೀವು ಅನ್ಕೋಬೋದು ಏನೋ ಇವ್ರು ಕಸ ಎಲ್ಲ ಹಾಕ್ಬಿಡ್ತಾರೆ, ಫುಲ್ಲೆಲ್ಲ ಸೇರಿಸ್ಕೊಂಡ್ಬಿಟ್ಟು ಫುಲ್ಲು ಗೌರ್ಮೆಂಟ್ ದುಡ್ಡು ಬಂದುಬಿಡುತ್ತೆ. ಅದ್ರ ಬಗ್ಗೆನೂ ಕೂಡ ಮಾತಾಡಬೇಕು. ಗೌರ್ಮೆಂಟ್ ಜಾಬಾ ಹೆಂಗಿದೆ, ಏನು ಕತೆ, ಏನು ಸ್ಯಾಲ್ರಿ ಸಿಗುತ್ತೆ, ಹೆಂಗೆ ಜೀವನ ಮಾಡ್ತಾರೆ ಅವರು, ಅದನ್ನು ಕೂಡ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಮಾರಪ್ಪರೆ, ಮೊದಲೇದಾಗಿ ನಿಮಗೆ ಕಿವಿದೇನೋ ಸಮಸ್ಯೆ ಅಂತ ಹೇಳಿದ್ರು, ತೋರಿಸಿದ್ರೆ ಅದು ಏನಾಗಿದೆ ಅಂತೇಳಿ.
ಅದು ಹುಟ್ದಾಗಿಂದ ಹಂಗೆ ಸರ್, ಹುಟ್ದಾಗಿಂದ ಅದೇ ಥರನೇ.
ಹಾಂ ಹಾಂ, ಹುಡ್ದಾಗಿಂದ ಲೈಕ್ ಕಿವಿನೇ ಇಲ್ಲ, ಒಂದೇ ಸೈಡ್ ಇರೋದು.
ಓ ಇಲ್ಲ, ಒಂದೇ ಸೈಡ್ ಇರೋದು ನಂಗೆ ಕೇಳಿಸೋದು, ಹುಟ್ದಾಗಿಂದ ಹಂಗೆ ಇರೋದು ಆ ಥರ.
ಓಕೆ ಓಕೆ, ಆ ಥರನೇ ಇರೋದು. ಓಕೆ. ಅದು ಆಮೇಲೆ ನನಗೆ ಇನ್ನೊಂದು ಏನಂದರೆ, ಲೈಕ್ ಬೆಳಗ್ಗೆಯಿಂದ ಒಂದು ಅರ್ಧ ದಿನ ನಿಮ್ಮ ಜೊತೆ ಇದ್ದೆ ನಾನು.
ಹೌದು ಸರ್,
ನನಗೆ ಆಲ್ರೆಡಿ ಹೊಟ್ಟೆ ತೊಳ್ಸೋಕ್ಕೆ ಸ್ಟಾರ್ಟ್ ಆಗೋಯ್ತು ಸ್ಮೆಲ್ಲಿಗೆ, ಅಲ್ವಾ?
ಹೌದು.
ಸೊ ನಿಮಗೆ ಈ ಥರ ಆರೋಗ್ಯದ ಸಮಸ್ಯೆ ಏನು ಬರಲ್ವಾ? ಕಸದಲ್ಲೇ ಇರ್ತೀರಲ್ಲ ಬೆಳಗ್ಗೆಯಿಂದ ಸಂಜೆ ತನಕ, ಏನು
ಬರ್ತದೆ, ಅವಾಗವಾಗ ತೋರ್ಸ್ಕೊತ ಇರ್ತೀವಿ ಸರ್, ಬರ್ತಾ ಇರ್ತವೆ.
ಸಮಸ್ಯೆಗಳು ಬರ್ತಾನೆ ಇರುತ್ತೆ. ಹಾಂ ಹಾಂ,
ನಾವು ಅದಕ್ಕೇನು ಕೇರ್ ಮಾಡ್ದಿರ ನಾವು ಕೆಲಸನೇ ನಮ್ಮ ಕರ್ತವ್ಯ ಅಂದ್ಬಿಟ್ಟು ನಾವು ಮಾಡ್ತಾಯಿದ್ದೀವಿ.
ಮಾಡ್ತೀರಾ ಅಲ್ವಾ? ಕಸ ಆದ್ರೇನು ಏನಾದ್ರೇನು ಅದೇ ಜೀವನ. ಇವಾಗ ನನ್ನ ಫಸ್ಟ್ ಕ್ವಶನ್ ಏನಂತಂದರೆ, ತುಂಬ ಜನ ಈಗ ಡೌಟ್ ಇರುತ್ತೆ, ಇವರಿಗೆ ಗೌರ್ಮೆಂಟ್ ಸಂಬಳ ಒಂದು 20, 30, 40 ಸಾವಿರ ತನಕ ಬರಬೋದು ಅನ್ನೋದು ಎಲ್ಲರೂ ಅಂದ್ಕೊಂಡಿರ್ತಾರೆ.
ಹೌದೌದು ಸರ್, ನೀವು ಹೇಳಿದ
ಕಸ ಇರ್ತಾರಲ್ವಾ, ಯಾರು ಮಾಡ್ತಾರೆ, ಒಂದು 30, 40 ಸಾವಿರ ಕೊಡದೆ ಯಾರೂ ಮಾಡಲ್ಲ ಅಂತ.
ಹೌದು ಹೌದು, ನಿಜ ಸರ್, ನಿಜ.
ನಿಮ್ಮ ಸರಿ ಸಂಬಳ ಎಷ್ಟು ಸರ್ ಹೇಳಿ?
ನಮಗೆ ಈಗ ಸರ್ ಒಂದು ವರ್ಷ ಒಂದೂವರೆ ವರ್ಷದಿಂದ 14,000 ಕೊಡ್ತಾರೆ.
ಹಾಂ,
ಅದಕ್ಕೆ ಮುಂಚೆ ಬರೀ 7,000ದಿಂದ ಕೆಲಸ ಮಾಡಿದ್ದೀನಿ ಸರ್.
ನೀವು ಸ್ಟಾರ್ಟ್ ಮಾಡಿದ್ದು 7,000, ಇವಾಗ ಕೊಡೋದು 14,000.
7,000, 14, ಈಗ 14 ಕೊಡ್ತಾಯಿದ್ದಾರೆ. ES ಇಲ್ಲ, PF ಇಲ್ಲ, ಯಾವುದೂ ಇಲ್ಲ.
14ಕ್ಕೆ ಎಂಡ್.
ಎಂಡ್
ಅದ್ರ ಮೇಲೆ ES, PF, extra incentive ಅದ್ರಲ್ಲಿ ಏನೂ ಕೊಡಲ್ಲ, ಹಾಗೆ ಕೈ ಖರ್ಚಿಗೂ ಏನೂ ಸಿಗಲ್ಲ ನಿಮಗೆ.
ಯಾವುದಿಲ್ಲ ಸರ್, ಏನಿಲ್ಲ ಸರ್, ಏನಿಲ್ಲ ಸರ್. ಎಲ್ಲಿ ಸಿಗ್ತದೆ? ನೀವೇ ನಮ್ಮ ಜೊತೆಯಲ್ಲಿ ಇದ್ದೀರಿ ಇವತ್ತು, ನೀವೇ ನೋಡಿದ್ದೀರಾ.
ನಾವು ಇವತ್ತು ಬೆಳಗ್ಗೆಯಿಂದ ನಿಮ್ಮ ಜೊತೆ ಓಡಾಡಿದ್ದೇನೆ. ಹಾಂ,
ಯಾರೋ ಒಂದು ಸ್ವಲ್ಪ ಜನ ಅಯ್ಯೋ ಪಾಪ ಅನ್ನೋರು ಒಂದು 20, 30, 50 ಹಂಗೆ ಕೊಡ್ತಾರೆ ಅಷ್ಟೆ.
10-20 ರೂಪಾಯಿ ಕೊಟ್ಟರೆ ದೊಡ್ಡದು ಅಷ್ಟೇ. ಅದು ಬಿಟ್ಟರೆ ಮತ್ತೆ ಯಾರು? ಅದು ನಾವು ನೋಡಿದ್ದೀವಿ, ನೀವು ನೋಡಿದ್ರಿ ಎಷ್ಟು ಜನ ಕೊಟ್ಟರು ಅಂತ ಹೇಳ್ಬಿಟ್ಟು.
ಇಲ್ಲ
ನಾವು ಇಡೀ ಓಡಾಡಿದ್ರೆ ನನ್ನ ಪ್ರಕಾರ 3 ಜನ ಕೊಟ್ಟಿರ್ಬೋದು, 50 ರೂಪಾಯಿ 70 ರೂಪಾಯಿ ಆಗಿರ್ಬೋದು ಅಷ್ಟೇ. ಅದು ಬಿಟ್ಟರೆ ಅದ್ರ ಮೇಲ್ಗಡೆ ಏನು ಇನ್ಕಮ್ ಇಲ್ಲ. ಅಲ್ಲ ಸರ್, ಈ ಕಾಲದಲ್ಲಿ ಯಾರು ಸರ್ 14,000ಕ್ಕೆ ಕೆಲಸ ಮಾಡ್ತಾರೆ?
ಮಾಡಿ ಸರ್, ಮನೆಯಲ್ಲಿ ಬೇಡ ಹೋಗಬೇಡ ಅಂತ ಹೇಳ್ತಾ ಇದ್ದಾರೆ.
14,000ಕ್ಕೆ? ಹಾಂ,
ನಾನು ಇನ್ನು ಮುಂದಕ್ಕೆ ಒಳ್ಳೇದಾಗ್ತದ ಆಗ್ತದ ಅಂತ ಮಾಡ್ತಾನೆ ಇದ್ದೀನಿ ಅಂತ.
ಗೌರ್ಮೆಂಟ್ ಕೆಲಸ. ಇದು ಗೌರ್ಮೆಂಟ್ ಕೆಲಸ ಹೌದಾ ಅಲ್ವಾ ನಿಮ್ಮದು?
ಗೌರ್ಮೆಂಟ್ ಕೆಲಸನೇ.
ಪರ್ಮನೆಂಟಾ?
ಇನ್ನೂ ಇಲ್ಲ ಸರ್, ಆಗಲಿಲ್ಲ. ಫೈಲು ಇನ್ನೂ ಮೂವ್ ಮಾಡಿಲ್ಲ, ಮೂವ್ ಆಗಿಲ್ಲ.
ಅದು ಇನ್ನೂ ಫೈಲ್ ಮೂವ್ ಆಗಿಲ್ಲ. ನೀವು ಯಾವಾಗ ಜಾಯ್ನ್ ಆಗಿರೋ? ಜಾಯ್ನ್ ಆಗಿ ಎಷ್ಟು ವರ್ಷ ಆಯಿತು?
2015ರಾಗ ಸೇರಿತ್ತು ಸರ್,
15, 9 ವರ್ಷ ಆಯ್ತು ಇವಾಗ.
9 ಆಯಿತು.
ಇನ್ನೂ ಪರ್ಮನೆಂಟ್ ಮಾಡಿಲ್ಲ.
ಇಲ್ಲ ಇಲ್ಲ ಸರ್, 14,000 ಅಷ್ಟೆ.
ಸಂಬಳ ಬಂದು 14,000. ಆಮೇಲೆ ಈಗ ನಿಮ್ಗೆ ನಾಳೆ ದಿನ ಹುಷಾರಿಲ್ಲ, ಅಡ್ಬಿದ್ರಿ ಅಂದರೆ ಹೆಲ್ತ್ ಇನ್ಶೂರೆನ್ಸ್ ಏನಾದರೂ ಇದೆಯಾ?
ಏನಿಲ್ಲ ಸರ್, ಯಾವುದೂ ಇಲ್ಲ ಸರ್.
ಏನೂ ಇಲ್ಲ.
ನಮ್ಮ ಖರ್ಚಾಗೆ ನಾವು ಮಾಡ್ಕೊಂಬ
ಏನಾದ್ರು ಆಗಿದ್ದಿದೆಯಾ ನಿಮಗೆ? ತೊಂದರೆ ಆಗಿದ್ದಿದೆಯಾ?
ಸರ್. ಕೈ ನನಗೆ ಏಟಾಗಿತ್ತು, ಕಲ್ಲು ಬಿದ್ದು ಮೋರಿ ಕ್ಲೀನ್ ಮಾಡ್ತಾಯಿದ್ರು, ಗಾಡಿ ಇರಲಿಲ್ಲ ಕೆಲಸದಲ್ಲಿ, ಡ್ಯೂಟಿ ಮ್ಯಾಗೆ ಇದ್ದೆ.
ಈ ಹೆಂಗೆ ಏಟಾಯಿತು? ಹೆಂಗೆ ಏಟಾಗಿತ್ತು? ಕೆಲಸದಲ್ಲೇ? ಹಾಂ ಹಾಂ
ಕೈಗೆ ಏಟಾದಾಗ ಬರೀ 300 ರೂಪಾಯಿ ಕೊಟ್ಟಿದ್ದಾರೆ ಆಫೀಸಿಂದ ಅಷ್ಟೇ.
300 ರೂಪಾಯಿ.
ಬರೀ 300 ರೂಪಾಯಿ.
ಖರ್ಚು ಎಷ್ಟಾಯ್ತು ನಿಮಗೆ?
ಒಂದು 5-6 ಸಾವಿರ ಆಯ್ತು ಸರ್.
ಅಷ್ಟು ಚೆನ್ನಾಗಿ ಪೆಟ್ಟಾಗಿತ್ತು ಅದು?
ಹೌದು ಸರ್, ಫುಲ್ಲು ಏಟಾಗ್ಬಿಟ್ಟಿತ್ತು.
ಜಾಸ್ತಿ ಪೆಟ್ಟಾಗಿತ್ತು. ಅವ್ರು ಕೊಟ್ಟಿದ್ದು 300 ರೂಪಾಯಿ.
ಅವರು ನೋಡಿದ್ದಾರೆ, ಆಫೀಸಲ್ಲಿ ನೋಡಿದ್ದಾರೆ, ಯಾರೂ ನನಗೇನು ಹೆಲ್ಪ್ ಮಾಡಿಲ್ಲ, ಏನಿಲ್ಲ ಸರ್.
ಹಾಂ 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 300 ರೂಪಾಯಿ ಬಿಟ್ಟರೆ ಮೇಲೆ ಏನೂ ಕೊಟ್ಟಿಲ್ಲ. ನೀವು ಕೇಳಲ್ಲ ಸರ್, ನಾವು ಮಾಡ್ತಾ ಇರೋದೇ ಕಮ್ಮಿ ಕೆಲಸ.
ಮನೆ ಹೇಳಿದ್ದೆ ಸರ್, ಹೋಗಿ ಕೇಳಿದೆ, ಹಿಂಗೆ ಏಟಾಗ್ಯದ ಸರ್ ಕೊಡ್ರಿ ಅಂತ, ಕೊಡಲಿಲ್ಲ.
ಹಾಂ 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 ಹಾಂ
ಮನೆಯವ್ರು ಮಾತ್ರ 1,000 ಕೊಟ್ಟಿದ್ದರು. ಅವ್ರ ಮನೆ ಹತ್ರ ಕೆಲಸ ಮಾಡ್ತಾಯಿದ್ನಲ್ಲ, ಅವರು ಬ್ಲಡ್ ಬಂದಿತ್ತು ನೋಡ್ಬಿಟ್ಟು ಪಾಪ ಮನೆಯವ್ರು ಕೊಟ್ಟಿದ್ದರು.
ಅವ್ರ ಮನೆಯವ್ರು ಕೊಟ್ಟಿರೋದು, ಗೌರ್ಮೆಂಟ್ ಕಡೆಯಿಂದ ಏನೂ ಸಿಗಲಿಲ್ಲ ನಿಮಗೆ.
ಇಲ್ಲ, ಏನಿಲ್ಲ ಸರ್.
ಹೆಲ್ತ್ ಇನ್ಶೂರೆನ್ಸ್ ಇನ್ನೂ ಈಗರೂ ಮಾಡಿಸಿದಾರಾ ಇಲ್ಲ?
ಇನ್ನೂ ಹೇಳ್ತಾನೆ ಅವರು, ಇನ್ನೂ ಮಾಡಿಸಿಲ್ಲ ಸರ್, ಮಾಡಿಲ್ಲ, ಇಲ್ಲ ಸರ್,
ಹೆಲ್ತ್ ಇನ್ಶೂರೆನ್ಸ್ ಇಲ್ಲ. ಸೊ ಇಷ್ಟೆಲ್ಲ ಕಷ್ಟ ಬಿದ್ದರೂ ನಿಮಗೆ ಎಂಡ್ ಆಫ್ the day ಸಿಗೋದು 14,000, ಅದ್ರ ಮೇಲೆ 1 ರೂಪಾಯಿ ಇಲ್ಲ.
ಇಲ್ಲ ಸರ್, ಇಲ್ಲ.
ಮತ್ತು ನಿಮ್ಮ 2 ಮಕ್ಕಳು ಹೆಂಗೆ ನಡೆಸ್ತೀರಾ ಇದನ್ನೆಲ್ಲ ನೀವು?
ನೀವೇ ಯೋಚನೆ ಮಾಡ್ಬೇಕು ಸರ್. ನೀವೇ ನೋಡಿದ್ದೀರಿ ಇವತ್ತು, ನಮ್ಮ ಜೊತೆಯಲ್ಲೇ ಇದ್ದೀರಾ, ನಾವು ಎಷ್ಟು ಕೆಲಸ ಮಾಡ್ತೀರಿ ಎಷ್ಟೊತ್ಕ.
ನೋಡಿ ಬಂದು ಟೈಮ್ ನೋಡಿ ವೀಕ್ಷಕರೇ, ಹತ್ತತ್ರ 5 ಗಂಟೆ 5:30 ಆಗ್ತಾ ಬಂತು. 5:30 ಮನೆಗೆ ಬರೋ ತನಕ 5:30, ಊಟ ಇಲ್ಲ ಏನಿಲ್ಲ. ಸೊ ಇವತ್ತು ನಮ್ಮ ಜೊತೆ ಇರೋದ್ರಿಂದ ಊಟನೂ ಇಲ್ಲ. ಮಧ್ಯದಲ್ಲಿ ಬಂದು ಊಟ ಮಾಡ್ತಾರೆ, ಬಂದ್ಕೊಳ್ಳಾರು 4:30 ಊಟ ಮಾಡಿಬಿಡ್ತಾ ಇದ್ರಿ, ಇವತ್ತು ಊಟನೂ ಇಲ್ಲ. ಮಧ್ಯದಲ್ಲೇ ನಾವು ಆ್ಯಕ್ಚುಲಿ ಸದ್ಯ ಮಾತೆಗೆ ಕುಳಿಸಿದ್ದೀನಿ, ಆಮೇಲೆ ಊಟ ಮಾಡಿ ಸರ್ ಅಂತ ಹೇಳ್ಬಿಟ್ಟು. ಇವತ್ತು ಊಟನೂ ಇಲ್ಲ. ಸೊ ನೀವು ಯೂಶಲಿ ದಿನ ಇಷ್ಟೇ 4:30ಗೆ ಊಟ ಮಾಡೋದು ನೀವು?
ಹೌದು ಸರ್, 4:30 4 ಗಂಟೆ, ಒಂದೊಂದು ದಿವಸ 6 ಗಂಟೆ ಆಗುತ್ತೆ.
4:30ಗೆ ಊಟ ಮಾಡೋದು, 4:30 5 ಗಂಟೆನೇ. ಇಷ್ಟೊಂದು ಕಷ್ಟ ಇದೆ ಅಂತ ಹೇಳ್ತೀರ. ಫೈನಲ್ ಆಗಿ ನಾನು ಕೇಳೋದು, ಸರ್ಕಾರದವ್ರಿಗೆ ನೀವೇನಾದರೂ ಮನವಿ ಮಾಡೋದಂತ ಇದ್ದರೆ, ಇದನ್ನು ಯಾರಾದರೂ ಸರ್ಕಾರದವ್ರು ನೋಡ್ತಾ ಇದ್ರೆ ಮನವಿ ಮಾಡೋದಿದ್ರೆ ಏನು ಮನವಿ ಮಾಡೋದು? ನಮ್ಮ ಮುಖ್ಯಮಂತ್ರಿಗೆ ಏನೋ ಮನವಿ ಮಾಡ್ಬೇಕು ನೀವು, ನಿಮ್ಮ ಏನೋ ಒಂದು ಕೇಳ್ಕೊಬೇಕು ನೀವು, ಅಂದರೆ ಏನು ಕೇಳ್ಕೊತೀರ? ಡೈರೆಕ್ಟಾಗಿ ಕೇಳಿ, ನೀವೇ ಕೇಳಿ.
ನಾವು ಕೇಳೋದು ಏನಂದರೆ ಸರ್, ನಾವು ಮಾಡೋದನ್ನ ಅವರೇ ನೋಡಿ ನಮ್ಮ ಕಷ್ಟನ ಅರ್ಥ ಮಾಡ್ಕೊಂಡು ಏನೋ ಹೆಲ್ಪ್ ಮಾಡ್ಬೇಕು ಅವ್ರು ಸರ್. ನಮಗೆ ನಮ್ಮ ಕೆಲಸದ್ದು ಪರ್ಮನೆಂಟ್ ಮಾಡೋದು, ಸಂಬಳ ರೈಸ್ ಮಾಡೋದು, ಅವೆಲ್ಲ ಮಾಡ್ಬೇಕು ಸರ್.
ಯಾವ ಥರ ಹೆಲ್ಪ್ ಮಾಡಬೇಕು ಕರೆಕ್ಟಾಗಿ ಹೇಳ್ಬೇಕು ನೀವು.
ನೀವು ನೋಡ್ತಾ ಇರ್ತಾರಲ್ಲ, ಇಷ್ಟು ಕಷ್ಟದಾಗ ನಾವು ಮಾಡೋಕ್ಕಾಗ್ತದ?
ಹ್ಞೂ
ಬೇರೆಯವ್ರು ಯಾರು ಬಂದರೂ ಮಾಡೋಕ್ಕಾಗಲ್ಲ ಸರ್ ಇಲ್ಲಿ ಕೆಲಸ.
ಅಲ್ವಾ? ನಾನೇ ನೋಡಿದ್ದೀನಿ, ಅರ್ಧ ದಿನಕ್ಕೆ ನನಗೆ ಹೊಟ್ಟೆ ತೋರ್ಸೋಕ್ಕೆ ಸ್ಟಾರ್ಟ್ ಆಯಿತು ವೀಕ್ಷಕರೇ. ಒಂದೇದಾಗಿ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಗೌರ್ಮೆಂಟ್ ಅಫಿಷಿಯಲ್ಸ್ ಯಾರೇ ನೋಡ್ತಾ ಇದ್ರು ಇದನ್ನು ಫಾರ್ವರ್ಡ್ ಮಾಡಿ. ಆ್ಯಂಡ್ ನಮ್ಮ ಜನರು ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ನಾಲ್ಕಾರು ಜನರ ಜೊತೆ. ನೀವು ಶೇರ್ ಮಾಡಿದ್ರೆ ನಾಲ್ಕಾರು ಜನರಿಗೆ ಮುಟ್ಟುತ್ತೆ. ಎಲ್ರಿಗೂ ಈ 5ನೇ ವೇತನ, 6ನೇ ವೇತನ, 7ನೇ ವೇತನ ಅಂತ ಸೇರಿಸಿ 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 ಇಡ್ತೀರಾ ಸೆಂಟ್ರಲ್ ಗೌರ್ಮೆಂಟ್ ಅವ್ರಿಗೆ. ದಯವಿಟ್ಟು ಇಂಥವ್ರ ಸಂಬಳವನ್ನು ಜಾಸ್ತಿ ಮಾಡಿ, ESI PF ಅನ್ನು ಕೊಡಿ, ಹೆಲ್ತ್ ಇನ್ಶೂರೆನ್ಸನ್ನು ಮಾಡಿಸಿ. ಯಾಕಂತಂದರೆ ತುಂಬ ಹೆಲ್ತ್ ಪ್ರಾಬ್ಲಮ್ ಆಗೋ ಸಾಧ್ಯತೆಗಳಿದೆ, ಆದ್ದರಿಂದ ಹೆಲ್ತ್ ಇನ್ಶೂರೆನ್ಸನ್ನು ಮಾಡಿಸಿ. ದಯವಿಟ್ಟು ರಿಕ್ವೆಸ್ಟ್ ಇದು, ಗೌರ್ಮೆಂಟ್ ಅವ್ರು ಯಾರೇ ನೋಡ್ತಾ ಇದ್ರು ಕೂಡ. ಆ್ಯಂಡ್ ಮೇನಾಗಿ ನಮ್ಮ ವೀಕ್ಷಕರು ದಯವಿಟ್ಟು ಶೇರ್ ಮಾಡಿ, ನಾಲ್ಕಾರು ಜನರಿಗೆ ಇದು ರೀಚ್ ಆಗಬೇಕು ವೀಕ್ಷಕರು. ಎಂತೆಂಥ ವೀಡಿಯೋಸ್ ಎಲ್ಲ ಶೇರ್ ಮಾಡ್ತೀರಾ, ಮನುಷ್ಯತ್ವ ಇದ್ದರೆ ದಯವಿಟ್ಟು ಶೇರ್ ಮಾಡಿ, ಇಂಥವ್ರಿಗೆ ನಿಮ್ಮಿಂದ ಹೆಲ್ಪ್ ಆಗಿ. ನನ್ನ ಕೈಲಾದಷ್ಟು ಹೆಲ್ಪನ್ನು ನಾನು ಒನ್ ಟೈಮ್ ಮಾಡ್ಬೋದು, ಇನ್ನೊಂದ್ಸತಿ ನನ್ನ ಕೈಲಿ ಮಾಡೋಕ್ಕಾಗತ್ತಾ? ಆಗೋದಿಲ್ಲ, ನಾನು ಮೂವ್ ಆನ್ ಆಗೇ ಆಗ್ತೀನಿ. ಸೊ ಇಂಥವ್ರಿಗೆ ಹೆಲ್ಪ್ ಮಾಡಬೇಕಾಗಿರೋದು ಸರ್ಕಾರ, ನಿಮ್ಮಂಥವ್ರು. ಆದ್ದರಿಂದ ದಯವಿಟ್ಟು ವಿಡಿಯೋ ಶೇರ್ ಮಾಡಿ, ಸರ್ಕಾರಕ್ಕೆ ಈ ವಿಡಿಯೋ ಮುಟ್ಟಬೇಕು. ಎಲ್ಲರೂ ಕೂಡ, ಎಲ್ಲ ಪೌರ ಕಾರ್ಮಿಕರಿಗೂ ಕೂಡ ಅವ್ರ ಹೆಲ್ತ್ ಚೆನ್ನಾಗಾಗಬೇಕು, ಲೈಫ್ ಚೆನ್ನಾಗಾಗಬೇಕು, ಅವ್ರ ಮಕ್ಕಳ ಭವಿಷ್ಯ ಚೆನ್ನಾಗಾಗಬೇಕು. ಆ್ಯಂಡ್ ಜೊತೆಲಿ ಕೇಳುವಂಥದ್ದು ಜನರಿಗೆ, ಸರ್ ಜನರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ನೀವು? ಬೆಳಗ್ಗೆಯಿಂದ ನೋಡಿದ್ವಿ ನಾವು ಅಲ್ವಾ, ಜನರಿಗೆ ಒಂದೆರಡು ಮಾತು ಹೇಳಿ ಸರ್, ನಿಮ್ಮ ಕಡೆಯಿಂದ ರಿಕ್ವೆಸ್ಟು, ನೀವೇನು ರಿಕ್ವೆಸ್ಟ್ ಮಾಡೋಕ್ಕೆ ಇಷ್ಟಪಡ್ತೀರಾ ಜನರಿಗೆ?
ಹಾಂ, ನಮ್ಮ ಏನಿಲ್ಲ ಸರ್, ನಾವು ಹೋದಾಗ ಕಸ ನೀಟಾಗಿ ನಾವು ಏನು ಹೇಳಿದ್ವಿ ಡಿವೈಡ್ ಮಾಡಿ ಕೊಟ್ಟರೆ ಸಾಕು ಸರ್.
ಹಾಂ, ಹಸಿ ಕಸ ಒಣ ಕಸ ಮಾಡಿಕೊಟ್ರೆ ಸಾಕು.
ಹೊಸ ಒಣ ಡಿವೈಡ್ ಮಾಡಿ ಕೊಡಬೇಕು.
ಹಾಂ, ದಯವಿಟ್ಟು ಒಂದು ರಿಕ್ವೆಸ್ಟ್ ವೀಕ್ಷಕರೇ ನಿಮ್ಮಲ್ಲಿ, ಸೊ ಇವರಿಗೆ ಯಾವತ್ತು ಕಸವನ್ನು ಸೆಟ್ರೇಟ್ ಮಾಡಿ. ಪ್ರಧಾನಮಂತ್ರಿಗಳು ಕೂಡ ಮೋದಿ ಸಹಿತ ಹೇಳಿದ್ದಾರೆ ಸರ್, ಕಸನ ಬೇರೆ ಮಾಡಿ, ಹಸಿ ಕಸ ಒಣ ಕಸ ಮಾಡಿ ಅಂತ ಹೇಳ್ಬಿಟ್ಟು. ಸೊ ಮುಂದೆ ಅದು ಒಳ್ಳೆ ಯೂಸ್ ಆಗುತ್ತೆ, ಇಲ್ಲ ಅಂತಂದರೆ ಕಸ ಕಸಾಗೆ ಉಳ್ಕೊಳ್ಳುತ್ತೆ ವೀಕ್ಷಕರೇ. ಸೊ ಇದು ನನ್ನೊಂದು ಇನಿಷಿಯೇಟಿವ್ ಅಂತ ಹೇಳ್ಬೋದು ಸಮಾಜಕ್ಕೆ ಸಲುವಾಗಿ. ಅವ್ರ ಡ್ರೈವರ್ ಮನೆಗಿದೆ, ಅಲ್ಲಿ ಬನ್ನಿ, ಅಲ್ಲಿ ಹೋಗೋಣ. ಚಿಕ್ಕದೊಂದು ನನ್ನ ಕಡೆಯಿಂದ ಮಕ್ಕಳಿಗೆ ಗಿಫ್ಟು, ಜಾಸ್ತಿ ಏನಿಲ್ಲ, ನನ್ನ ಕೈಲಾದಷ್ಟು ನಾನು ಕೊಡ್ತೇನೆ, ತಗೊಳ್ಳೋಣ.
Thank you uncle.
ಹಾಂ, ಚೆನ್ನಾಗಿ ಓದಬೇಕಮ್ಮ, ಕಷ್ಟ ಇದೆ ಜೀವನದಲ್ಲಿ, ಈಸಿ ಇಲ್ಲ, ಓದಿದ್ರೇ ಒಳ್ಳೆ ಇದು ಸಿಗೋದು, ಗೊತ್ತಾಯ್ತಾ? ತಗೊಳಪ್ಪ, ನೀನು ತಗೋ.
Thanks.
Okay sir, ನನ್ನ ಕೈಲಾದಷ್ಟು ನಾನು ನಿಮ್ಗೆ ಹೆಲ್ಪ್ ಮಾಡಿದ್ದೀನಿ ಅಷ್ಟೇ. ಓಕೆ. ಸೊ ವೀಕ್ಷಕರೇ, ಫೈನಲಿ ಎಲ್ಲದೂ ಮುಗೀತು, ಕಸ ಖಾಲಿ ಮಾಡಾಯಿತು, ಎಲ್ಲರನ್ನೂ ಭೇಟಿ ಮಾಡಾಯಿತು, ಫ್ಯಾಮಿಲಿಯವ್ರನ್ನ ಭೇಟಿ ಮಾಡಾಯಿತು. ಸೊ ದಯವಿಟ್ಟು ವಿಡಿಯೋ ಶೇರ್ ಮಾಡಿ, ಇದೇ ನನ್ನ ಲಾಸ್ಟ್ ರಿಕ್ವೆಸ್ಟು. ಆ್ಯಂಡ್ ಫೈನಲ್ ಆಗಿ ಕಮೆಂಟ್ ಸೆಕ್ಷನಲ್ಲಿ ಇದೇ ರೀತಿ ಯಾವ ಶ್ರಮಿಕ ವರ್ಗದವ್ರನ್ನ ಅಥವಾ ಬೇರೆ ಯಾವುದೇ ವರ್ಗ ಇರ್ಬೋದು, ಮಂಗಳ ಮುಖ್ಯರು ಇರ್ಬೋದು, ಟ್ರಾಫಿಕ್ ಪೊಲೀಸ್ ಇರ್ಬೋದು, ಪೊಲೀಸರು ಇರ್ಬೋದು, ನೀವು ನನಗೆ ಸಜೆಷನ್ಸ್ ಮಾಡಿ ಯಾರ ಜೊತೆ ನಾನು ಫುಲ್ ಡೇ ಒಂದು ಫುಲ್ ದಿನ ಕಳೀಬೋದು, ಅವ್ರ ಬಗ್ಗೆ ನೀವು ತಿಳ್ಕೊಬೇಕು ಅಂತ ನಿಮಗೆ ಆಸೆ ಇದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಹೋಗ್ಬಿಟ್ಟು ಹೇಳೋದನ್ನು ಮರಿಬೇಡಿ. ಅವ್ರನ್ನ ಯಾರು ಜಾಸ್ತಿ ಕಮೆಂಟ್ ಮಾಡ್ತೀರಾ, ಯಾವ ಯಾವ ವರ್ಗ ಬಗ್ಗೆ ಜಾಸ್ತಿ ಕಮೆಂಟ್ ಮಾಡ್ತೀರಾ, ಅವ್ರ ಜೊತೆ ನಾನು ಡೆಫಿನೆಟ್ಲಿ ಹೋಗಿ ಭೇಟಿಯಾಗಿ ಪರ್ಮಿಷನ್ ತೊಗೊಂಡು ಫುಲ್ ಡೇ ಅವ್ರ ಜೊತೆ ಸ್ಪೆಂಡ್ ಮಾಡ್ತೀನಿ. ಆ್ಯಂಡ್ ಅವ್ರ ಲೈಫ್ ಯಾವ ಥರ ಇರುತ್ತೆ, ಹೆಂಗಿದ್ದಾರೆ ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಡಿಸ್ಲೈಕ್ ಮಾಡಿ, ಏನೇ ಆದರೆ ಸಬ್ಸ್ಕ್ರೈಬ್ ಅಂತೂ ಮಾಡಲೇಬೇಕು, ಯಾಕಂದರೆ ಕನ್ನಡಿಗರೇ ಕನ್ನಡಿಗನ ಬೆಳೆಸಬೇಕು. ನಮಸ್ಕಾರ.